BJP ನಾಯಕರ ಅಶ್ಲೀಲ ವಿಡಿಯೋ ವೈರಲ್ ವೈರಲ್ ಬೆನ್ನಲ್ಲಿ ಪಕ್ಷದಿಂದ ಉಚ್ಚಾಟನೆ. ಯಾರು ಗೊತ್ತಾ ಆ BJP ಮುಖಂಡ? BJP ನಾಯಕರೊಬ್ಬರ ಅಶ್ಲೀಲ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಆ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ BJP ನಾಯಕನನ್ನ ದಿಢೀರ್ ಉಚ್ಚಾಟನೆ ಮಾಡಲಾಗಿದೆ. ಹಾಗಾದ್ರೆ BJP ಪಕ್ಷದಿಂದ ಉಚ್ಚಾಟನೆಯಾದ ಆ ಮುಖಂಡನಾದ್ರೂ ಯಾರು? ವೈರಲ್ ಆದ ಆ ವಿಡಿಯೋದಲ್ಲಿ ಅಂತದ್ದೇನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶದ ಉದ್ದಗಲಕ್ಕೂ BJP ನಾಯಕರ ಮೇಲೆ ಸಿಡಿ ಡಿವಿಡಿ ಕೇಸ್ಗಳು ಹೆಚ್ಚಾಗಿ ಸದ್ದು ಮಾಡ್ತಿವೆ. ರಾಜ್ಯ ಬಿಜೆಪಿಯಲ್ಲೂ ಕೆಲ ನಾಯಕರು ತಮ್ಮ ಸಿಡಿ ಬಿಡುಗಡೆಯಾಗದಂತೆ ಕೋರ್ಟಿಗೆ ಹೋಗಿ ಸ್ಟೇ ಕೂಡ ತಗೊಂಡು ಬಂದಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಇದೀಗ ಮತ್ತೊಬ್ಬ BJP ನಾಯಕ ಮದುವೆ ಕಾರ್ಯಕ್ರಮವೊಂದರಲ್ಲಿ ನರ್ತಕಿಯೊಂದಿಗೆ ಅಶ್ಲೀಲವಾಗಿ ನಡೆದುಕೊಂಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಈ ವಿಡಿಯೋ ವೈರಲ್ ಆದ ಕೂಡಲೇ ಆ ನಾಯಕನಿಗೆ BJP ಪಕ್ಷದಿಂದ ಗೇಟ್ ಪಾಸ್ ನೀಡಲಾಗಿದೆ. ಅಂದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಲಾಗಿದೆ. ಹಾಗಾದ್ರೆ ಯಾರು ಆ BJP ಮುಖಂಡ ಅಂತ? ಉತ್ತರ ಪ್ರದೇಶದ ಬಾಲಿಯಾ ಜಿಲ್ಲೆಯ ಹಿರಿಯ BJP ನಾಯಕ ಬಬ್ಬನ್ ಸಿಂಗ್ ರಘುವಂಶಿ. ಹೌದು ವೀಕ್ಷಕರೇ, ಬಬ್ಬನ್ ಸಿಂಗ್ ರಘುವಂಶಿ ಅವರಿಗೆ ಸಂಬಂಧಪಟ್ಟ ಅಶ್ಲೀಲ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಇದರಿಂದ ಭಾರಿ ಮುಜುಗರಕ್ಕೀಡಾದ BJP ನಾಯಕರು ಕೂಡಲೇ ಈತನನ್ನ ಪಕ್ಷದಿಂದ ಉಚ್ಚಾಟಿಸಿದ್ದಾರೆ. ಈ ಕುರಿತು ಯುಪಿ BJP ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಕಚೇರಿ ಪ್ರಭಾರಿ ಗೋವಿಂದ ನಾರಾಯಣ್ ಶುಕ್ಲಾ ಅವರು ಅಧಿಕೃತ ಪತ್ರವೊಂದನ್ನು ಬಿಡುಗಡೆ ಮಾಡಿದ್ದು, ರಘುವಂಶಿ ಅವರ ವರ್ತನೆ ಪಕ್ಷದ ಶಿಸ್ತು ಹಾಗೂ ಮೌಲ್ಯಗಳ ವಿರುದ್ಧವಾಗಿದೆ ಅಂತೇಳಿ ಉಲ್ಲೇಖಿಸಿದ್ದಾರೆ. ವೈರಲ್ ಆದ ವಿಡಿಯೋದಲ್ಲಿ ಅಂತದ್ದೇನಿದೆ? ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿರೋ ಆ ವಿಡಿಯೋದಲ್ಲಿ ಯುಪಿ BJP ಮುಖಂಡ ಬಬ್ಬನ್ ಸಿಂಗ್ ರಘುವಂಶಿ ಅವರು ಮಹಿಳಾ ನೃತ್ಯಗಾರ್ತಿಯೊಂದಿಗೆ ಸಾರ್ವಜನಿಕ ಸ್ಥಳದಲ್ಲಿ ಅಸಭ್ಯವಾಗಿ ವರ್ತಿಸಿರೋದು ಎದ್ದು ಕಾಣ್ತಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾದ ನಂತರ ತೀವ್ರ ವಿರೋಧ ವ್ಯಕ್ತವಾಗಿದೆ. ಜನತೆಯಲ್ಲೂ ಅಸಮಾಧಾನ ಮೂಡಿ ಬಂದಿದೆ. ಬಬ್ಬನ್ ಸಿಂಗ್ ರಘುವಂಶಿ ಮಹಿಳಾ ನರ್ತಕಿಯೊಂದಿಗೆ ಇರುವ ಅಶ್ಲೀಲ ವಿಡಿಯೋ ವೈರಲ್ ಬೆನ್ನಲ್ಲೇ BJP ರಾಜ್ಯಾಧ್ಯಕ್ಷ ಭೂಪೇಂದ್ರ ಸಿಂಗ್ ಚೌಧರಿ ಅವರ ಗಮನಕ್ಕೆ ಬಂದಿತ್ತು. ಈ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಶಿಸ್ತು ಪಾಲನಾ ಸಮಿತಿಗೆ ಸೂಚನೆ ನೀಡಿದ್ರು. ಇದರ ಬೆನ್ನಲ್ಲೇ ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ ಗೋವಿಂದ್ ನಾರಾಯಣ್ ಶುಕ್ಲಾ ಅವರು ರಘುವಂಶಿ ಅವರನ್ನ ಪಕ್ಷದಿಂದ ಹೊರಹಾಕಿ ಆದೇಶ ಪತ್ರ ರವಾನಿಸಿದ್ದಾರೆ. ಆದ್ರೆ ಬಬ್ಬನ್ ಸಿಂಗ್ ಮಾತ್ರ ಬೇರೆಯದ್ದೇ ಕತೆ ಹೇಳ್ತಿದ್ದಾರೆ. ಇದು ಇಪ್ಪತ್ತು ದಿನಗಳ ಹಿಂದೆ ಬಿಹಾರದ ದುರ್ಗಿಪುರದಲ್ಲಿ ನಡೆದ ಮದುವೆ ಸಮಾರಂಭದ ವೇಳೆ ನಡೆದದ್ದು. ನಾನು ಯಾವುದೇ ತಪ್ಪು ಮಾಡಿಲ್ಲ. ಈ ವಿಡಿಯೋ ನನ್ನ ವಿರೋಧಿಗಳಿಗೆ ಸುಳ್ಳು ಪ್ರಚಾರ ಮಾಡಿಸಲು ಉಪಯೋಗವಾಗಿದೆ. ಇದು ನನ್ನ ಪ್ರತಿಷ್ಠೆಗೆ ಧಕ್ಕೆ ತರುವ ಉದ್ದೇಶಪೂರ್ವಕ ಪಿತೂರಿ. ಈ ವಿಡಿಯೋ ಕಟ್ಟುಕತೆ. ಶಾಸಕಿ ಕೇತಕಿ ಸಿಂಗ್ ಅವರ ಕುಟುಂಬ ಸದಸ್ಯರು ಇದರ ಹಿಂದೆ ಇದ್ದಾರೆ ಅಂತ ಹೇಳಿದ್ದಾರೆ.
वो ऐसा है कि आज से बीस दिन पहले एक बारात में मैं गया था बिहार, वहीं केतकी सिंह के पति गुड्डू भी गए थे, वोट पाया था। इसलिए केतकी सिंह के लोगों द्वारा इस तरह की साजिश रची गई।
ಆದ್ರೆ ಶಾಸಕಿ ಕೇತಕಿ ಸಿಂಗ್ ಅವರು ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಅವರ ವಯಸ್ಸಿಗೆ ಸಂಬಂಧಿಸಿದ ಗೌರವವಿದೆ, ಆದ್ರೆ ಜನತೆಯ ಮುಂದೆ ನಿಂತಿರುವವರಿಂದ ಜವಾಬ್ದಾರಿಯುತ ನಡೆ ನಿರೀಕ್ಷೆ ಮಾಡುತ್ತೇನೆ. ಈ ಪ್ರಕರಣದ ಜವಾಬ್ದಾರಿಯನ್ನ ತಪ್ಪು ಮಾಡಿದವರೇ ತೆಗೆದುಕೊಳ್ಳಬೇಕು ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಇಂಥ ಅಶ್ಲೀಲ ವಿಡಿಯೋ ಪ್ರಕರಣಗಳು ಕರ್ನಾಟಕ ಬಿಜೆಪಿಯಲ್ಲೂ ನಡೆದು ಹೋಗಿವೆ. ಅದರಲ್ಲೂ ಪ್ರಮುಖವಾಗಿ ರಮೇಶ್ ಜಾರಕಿಹೊಳಿ, ಹರತಾಳು ಹಾಲಪ್ಪ, M P Renukacharya, D V Sadananda Gowda ಅವರ ವಿಡಿಯೋಗಳು ವೈರಲ್ ಆಗಿದ್ವು. ಕೆಲವು ಪ್ರಕರಣಗಳಿಗೆ ಸಾಕ್ಷ್ಯ ಸಿಕ್ಕಿದ್ರೆ ಇನ್ನು ಕೆಲವು ಪ್ರಕರಣಗಳು ಸಾಕ್ಷಿಗಳ ಕೊರತೆಯಿಂದ ಹಾಗೂ ಮಾರ್ಫ್ ಮಾಡಿದ ವಿಡಿಯೋಗಳಾಗಿದ್ದರಿಂದ ತಹಬದಿಗೆ ಸರಿದು ಹೋಗಿವೆ. ಅದೇನೇ ಇದ್ರೂ ಸದ್ಯ ಬಿಜೆಪಿ ನಾಯಕನ ವಿಡಿಯೋ ವೈರಲ್ ಆಗಿದ್ದು ರಾಷ್ಟ್ರೀಯ ಬಿಜೆಪಿ ನಾಯಕರು ತೀವ್ರ ಮುಖಭಂಗ ಎದುರಿಸುವಂತಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.